ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ moneymotivation ವಿಷಯದಲ್ಲಿ ಇನ್ನೊಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಇಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ, ಕೆಲವರಿಗೆ ಇಚ್ಛೆ ಇರುತ್ತೆ ಯಾವಾಗ್ಲೂ ನಮ್ಮನ್ನ ಬಿಟ್ಟು ಹೋಗ್ಬಾರ್ದು, ಹಣ ಅನ್ನೋದು ನಮ್ ಜೊತೆ ಇರ್ಲೇಬೇಕು, ನಾವು ಜಾಸ್ತಿ ದುಡ್ಡು ಮಾಡ್ಬೇಕು, ನನ್ನ ಹತ್ರ ತುಂಬಾ ಒಡವೆ ಇರ್ಬೇಕು, ಹಣ ಜಾಸ್ತಿ ಇರ್ಬೇಕು, ಹಣ ಇದ್ರೆ ತಾನೇ ಒಡವೆ ಅನ್ನೋದು ಗ್ರೋತ್ ಆಗುತ್ತೆ. ಸೊ ಹಾಗಾಗಿ ಹಣ ಯಾವಾಗ್ಲೂ ನಮ್ಮೊಂದಿಗೆ ಇಡ್ಬೇಕು ಅನ್ನೋ ಆಸೆ ಇರೋರು ಈ ಒಂದು ಎರಡು ರತ್ನವನ್ನ ನಿಮ್ಮೊಂದಿಗೆ ಇಟ್ಕೊಳಕ್ ಟ್ರೈ ಮಾಡಿ. ಅಂದ್ರೆ ಅದು ಉಂಗುರ ಆದ್ರೂ ಹಾಕ್ಬೋದು, ಬ್ರೇಸ್ಲೆಟ್ ತರ ಆದ್ರೂ ತಗೋಬಹುದು. ಪೈರೆಟ್ ಮತ್ತೆ ಸಿಟ್ರಿನಾನೇ ಎರಡು ರತ್ನನ ನೀವು ಬ್ರೇಸ್ಲೆಟ್ ಮಾಡ್ಕೋಬಹುದು ಅಥವಾ ರಿಂಗ್ ಮಾಡಿ ಹಾಕೋಬಹುದು. ಯಾವತ್ತು ನಿಮ್ ಜೊತೆ ಇರೋ ತರ ನೋಡ್ಕೊಳ್ಳಿ. ಇದನ್ನ ನಿಮ್ಮೊಂದಿಗೆ ಇದ್ರೆ ಧನ ಅನ್ನೋದು ಯಥೇಚ್ಛವಾಗಿ ಬರ್ತಾ ಇರುತ್ತೆ, ಅಟ್ರಾಕ್ಟ್ ಆಗುತ್ತೆ, ನಿಮ್ಮೊಂದಿಗೆ ನಿಲ್ಲುತ್ತೆ, ಹಣ ಅನ್ನೋದು ನಿಮ್ಮ ಹತ್ರ ಇರೋಕ್ಕೆ ಆಗುತ್ತೆ, ಸಾಧ್ಯ ಆಗುತ್ತೆ. ಹಾಗಾಗಿ ಇದನ್ನ ಪ್ರಯತ್ನ ಮಾಡಿ ಹಾಕೊಳ್ಳೋಕೆ, ಬ್ರೇಸ್ಲೆಟ್ ತರ ಅಥವಾ ರಿಂಗ್ ತರ ಹಾಕೊಳ್ಳೋಕೆ ಟ್ರೈ ಮಾಡಿ ಈ ಒಂದು ಎರಡು ರತ್ನವನ್ನು. ಗ್ರೋತ್ ಅನ್ನೋದು ಚೆನ್ನಾಗಿರುತ್ತೆ ಮನಿ ವಿಷಯದಲ್ಲಿ.